ಜನವರಿ ಹದಿನೇಳು ಹದಿನೆಂಟು ಪುತ್ತಿಗೆ ಮಠದ ಪರ್ಯಾಯ. ಪರ್ಯಾಯ ಅಂದರೆ ಕೃಷ್ಣನ ಪೂಜೆ, ಕೃಷ್ಣ ಅಂದರೆ ಅನ್ನಬ್ರಹ್ಮ ಅಂತ ಉಡುಪಿಯಲ್ಲಿ ಕರೀತಾರೆ. ಅಂದರೆ ಇಲ್ಲಿ ನಡೆಯುವಂಥ ಅನ್ನ ದಾಸೋಹಕ್ಕೆ ವಿಶೇಷ ಮಹತ್ವ ಇದೆ. ಪ್ರತಿದಿನ ಎರಡು ಹೊತ್ತು ಮಧ್ಯಾಹ್ನ ಮತ್ತು ರಾತ್ರಿ ಸಾವಿರಾರು ಜನರಿಗೆ ವರ್ಷದ ಪ್ರತಿದಿನವೂ ಏಕಾದಶಿಯನ್ನು ಹೊರತುಪಡಿಸಿ ಪ್ರತಿದಿನವೂ ಕೂಡ ಅನ್ನ ಸಂತರ್ಪಣೆ ನಡೆಯುತ್ತೆ ಅನ್ನುವಂಥದ್ದು. ಸೊ ಕೃಷ್ಣನ ಒಂದು ಪ್ರತಿಕೃತಿಯನ್ನು ನಾವಿಲ್ಲಿ ನೋಡ್ಬೋದು. ನಾನೀಗ ಇರುವಂಥದ್ದು ಹೊರೆ ಕಾಣಿಕೆ ಸಂಗ್ರಹಿಸುವಂಥ ಸ್ಥಳದಲ್ಲಿ. ಉಡುಪಿಯ ಪರ್ಯಾಯದ ವಿಶೇಷತೆ ಏನಪ್ಪ ಅಂದರೆ ಇಲ್ಲೇ ಆರಂಭ ಆಗಿರೋದು ಅಂತ ಹೇಳ್ಬೋದು. ಹಸಿರು ಹೊರೆ ಕಾಣಿಕೆ ಅನ್ನುವಂಥ ಒಂದು ಕಾನ್ಸೆಪ್ಟ್. ಹಸಿರು ಹೊರೆ ಕಾಣಿಕೆ ಅಂದರೆ ಜನರಿಗೆಲ್ಲ ತಮ್ಮ ಭಕ್ತಿ ಶ್ರದ್ಧೆಯನ್ನು ಪರ್ಯಾಯದ ಸಂದರ್ಭದಲ್ಲಿ ದೇವರಿಗೆ ಸಮರ್ಪಿಸಲಿಕ್ಕೆ ಇರುವಂಥ ಒಂದು ಅವಕಾಶ. ಅದು ಯಾವ ರೀತಿ ಅಂದರೆ ಈ ಭಾಗದಲ್ಲಿ ನಾವು ನೋಡಿದ್ರೆ ಗೊತ್ತಾಗ್ಬೋದು, ಹೇರಳವಾಗಿ ಬಂದು ನಿಂತಿರುವಂಥ ದಿನಸಿ ಸಾಮಾನುಗಳು, ಅಕ್ಕಿ, ಬೇಳೆ, ಬೆಲ್ಲ ಇತ್ಯಾದಿಗಳನ್ನು ನಾವಿಲ್ಲಿ ಗಮನಿಸಿದರೆ ಗೊತ್ತಾಗುತ್ತೆ. ಅಂದರೆ ನಾಡಿನ ಬೇರೆ ಬೇರೆ ಭಾಗಗಳಿಂದ, ಅದರಲ್ಲೂ ಮುಖ್ಯವಾಗಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಗ್ರಾಮಗಳಿಂದ ಪ್ರತಿದಿನ ಹಸಿರು ಹೊರೆ ಕಾಣಿಕೆ ಅಂತ ಬರುತ್ತೆ. ಅಂದರೆ ಪರ್ಯಾಯದ ಅವಧಿಯಲ್ಲಿ ಲಕ್ಷಾಂತರ ಜನರಿಗೆ ಏನು ಅನ್ನ ಸಂತರ್ಪಣೆ ನಡೆಯುತ್ತೆ, ಅದಕ್ಕೆ ಬೇಕಾದಂತಹ ಅಕ್ಕಿ ಇರ್ಬೋದು, ದವಸ ಧಾನ್ಯಗಳಿರ್ಬೋದು, ಅಥವಾ ಬೇರೆ ಬೇರೆ ಸಾಮಗ್ರಿಗಳಿರ್ಬೋದು, ಫಲವಸ್ತುಗಳಿರ್ಬೋದು, ತರಕಾರಿ ಇರ್ಬೋದು, ಪ್ರತಿಯೊಂದನ್ನು ಕೂಡ ಹಸಿರು ಹೊರೆ ಕಾಣಿಕೆಯ ಮೂಲಕ ಪ್ರತಿದಿನ ಒಂದು ವಾರಗಳ ಕಾಲ ಕೃಷ್ಣ ಮಠಕ್ಕೆ, ಅಂದರೆ ಮುಂದೆ ಪರ್ಯಾಯ ಪೀಠ ಏರ್ಲಿಕ್ಕಿರುವಂತಹ ಪುತ್ತಿಗೆ ಮಠಕ್ಕೆ ಸಮರ್ಪಿಸುವಂಥ ಒಂದು ಕಾರ್ಯ ಈಗಾಗಲೇ ಆರಂಭ ಆಗಿದೆ. ಮೂರು ನಾಲ್ಕು ದಿನಗಳ ಹಸಿರು ಹೊರೆ ಕಾಣಿಕೆ ಮೆರವಣಿಗೆಗಳು ಕೂಡ ನಡೆದಿದೆ. ಆ ರೀತಿ ಬಂದು ಸಂಗ್ರಹವಾದ ಏನು ಆಹಾರ ವಸ್ತುಗಳನ್ನೆಲ್ಲ ನಾವಿಲ್ಲಿ ನೋಡ್ಬೋದು ಮತ್ತು ಕಾರ್ಯಕರ್ತರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅದನ್ನು ಜೋಡಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕರ್ತರನ್ನು ಇದಕ್ಕಂತಲೇ ಬಳಸಿಕೊಳ್ಳಲಾಗ್ತಾ ಇದೆ. ಬಹಳ ಮುಖ್ಯವಾಗಿ ಏನಂತಂದರೆ, ಒಂದು ವಾರಗಳ ಕಾಲ ಈ ರೀತಿಯ ಮೆರವಣಿಗೆಯ ಮೂಲಕ ತಂದು ಸಂಗ್ರಹಿತವಾದಂಥ ಈ ಎಲ್ಲ ಆಹಾರ ವಸ್ತುಗಳನ್ನು ಪರ್ಯಾಯದ ಅವಧಿಯಲ್ಲಿ ಊಟೋಪಚಾರಕ್ಕೆ ಬಳಸಲಾಗುತ್ತೆ ಮತ್ತು ಮುಂದಿನ ಎರಡು ವರ್ಷಗಳ ಕಾಲ ಪರ್ಯಾಯ ಏನು ನಡೆಯುತ್ತೆ ಆ ಸಂದರ್ಭದಲ್ಲಿಯೂ ಕೂಡ ಪ್ರತಿದಿನ ಮಠಕ್ಕೆ ಭೇಟಿ ನೀಡುವಂಥ ಭಕ್ತರ ಊಟೋಪಚಾರಕ್ಕೆ ಅದನ್ನು ಬಳಸ್ಕೊಳ್ಳುವಂಥದ್ದು. ಇದು ಏನು ಹಸಿರು ಹೊರೆ ಕಾಣಿಕೆಗೆ ಅಂತಲೇ ಮಾಡಿರುವಂಥ ಒಂದು ಉಗ್ರಾಣದ ಪರಿಸರ. ಇದು ಎಲ್ಲ ತುಂಬಿ ತುಳುಕುತ್ತೆ. ಇನ್ನು ಪರ್ಯಾಯದ ದಿನಗಳು ಸಮೀಪಿಸ್ತಾ ಇದ್ದ ಹಾಗೆ ಇವೆಲ್ಲವೂ ಕೂಡ ತುಂಬಿ ತುಳುಕುತ್ತೆ. ಯಾಕಂದರೆ ಪ್ರತಿದಿನ ಲೋಡುಗಟ್ಟಲೆ ಆಹಾರ ವಸ್ತುಗಳು ಬರುವಂಥದ್ದು. ಆ ಉಡುಪಿ ಕೃಷ್ಣನ ಆರಾಧನೆಯೇ ಬಹಳ ವಿಶೇಷವಾದದ್ದು. ಇಲ್ಲಿ ಪರ್ಯಾಯ ಅಂತ ಏನು ನಡೆಯುತ್ತೆ, ಅದಕ್ಕೆ ಪೂರ್ವಭಾವಿಯಾಗಿ ಕೆಲವೊಂದು ಮುಹೂರ್ತಗಳನ್ನು ನಡೆಸ್ತಾರೆ. ಅದು ಬಾಳೆ ಮುಹೂರ್ತ, ಅಕ್ಕಿ ಮುಹೂರ್ತ, ಕಟ್ಟಿಗೆ ಮುಹೂರ್ತ, ಪ್ರತಿಯೊಂದು ಕೂಡ ಅನ್ನ ಸಂತರ್ಪಣೆಗೆ ಅಂದರೆ ಅನ್ನ ದಾಸೋಹಕ್ಕೆ ಸಂಬಂಧಪಟ್ಟದ್ದೇ ಆಗಿರುತ್ತೆ ಅನ್ನುವಂಥದ್ದು ಬಹಳ ವಿಶೇಷ. ಸೊ ಕೃಷ್ಣನ ಆರಾಧನೆ ಅಂದರೆ ಪರೋಕ್ಷವಾಗಿ ಅದು ಅನ್ನ ಬ್ರಹ್ಮನ ಆರಾಧನೆ ಅನ್ನುವಂಥ ಕಾನ್ಸೆಪ್ಟ್ ಇರೋದ್ರಿಂದ ಇಲ್ಲಿ ಆತಿಥ್ಯಕ್ಕೆ, ಊಟೋಪಚಾರಕ್ಕೆ ಬಹಳ ಒಂದು ಮಹತ್ವ ಇರುವಂಥದ್ದು. ನಮಗೆ ಗೊತ್ತಿದೆ, ಉಡುಪಿ ಹೋಟೆಲ್ಗಳು ಅಂದರೆ ಪ್ರಪಂಚದಲ್ಲೇ ಬಹಳ ಪ್ರಸಿದ್ಧಿಯನ್ನು ಪಡೀತವೆ. ಯಾಕಂತಂದರೆ ಆತಿಥ್ಯಕ್ಕೆ ಹೆಸರುವಾಸಿ ಉಡುಪಿ ಅನ್ನುವಂಥದ್ದು. ಆ ಕಾನ್ಸೆಪ್ಟ್ ಬಂದಿರುವುದೇ ಉಡುಪಿಯ ಒಂದು ಕೃಷ್ಣ ಮಠದ ಈ ಒಂದು ಅನ್ನ ದಾಸೋಹದ ಪರಂಪರೆ ಏನಿದೆ ಅದರಿಂದಲೇ ಆ ಒಂದು ಆತಿಥ್ಯದ ಪರಂಪರೆ ಕೂಡ ಬಂದಿರುವಂಥದ್ದು. ಸೊ ಆ ದೃಷ್ಟಿಯಿಂದ ಅದಕ್ಕೊಂದು ಆರಂಭಿಕ ಹೆಜ್ಜೆ ಅನ್ನುವ ಹಾಗೆ ಪರ್ಯಾಯದ ಅವಧಿಯಲ್ಲಿ ನಡೆಯುವಂಥ ಹಸಿರು ಹೊರೆ ಕಾಣಿಕೆ ಕಾರ್ಯಕ್ರಮ ಪ್ರತಿದಿನ ಮೆರವಣಿಗೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೇರಿಕೊಂಡು ಬಂದಂಥ ಆಹಾರ ವಸ್ತುಗಳನ್ನು ಈ ರೀತಿ ಸಂಗ್ರಹಿಸುವ ಒಂದು ವ್ಯವಸ್ಥೆ ಪರ್ಯಾಯದವರೆಗೂ ಕೂಡ ಇದು ನಡೆಯುತ್ತೆ.
ಸಾಕಷ್ಟು ಪ್ರಮಾಣದಲ್ಲಿ ತೆಂಗಿನಕಾಯಿ ಕೂಡ ಒಟ್ಟಾಗುತ್ತೆ. ನಂತರ ಅದನ್ನು ಏಲಮ್ಮ ಹಾಕಿ ಅದರಿಂದ ಬರುವ ಸಂಗ್ರಹದಲ್ಲಿ ಅನ್ನ ಪ್ರತಿದಿನದ ಅನ್ನ ಸಂತರ್ಪಣೆಗೆ ಬಳಸಿಕೊಳ್ಳುವಂಥ ಒಂದು ಕಾನ್ಸೆಪ್ಟ್ ಕೂಡ ಇಲ್ಲಿ ನಾವು ಗಮನಿಸ್ಬೋದು. ಸೊ ಅನ್ನ ಬ್ರಹ್ಮನ ಆರಾಧನೆಗೆ udupi ಪರ್ಯಾಯ ಸಂಪೂರ್ಣ ಸಜ್ಜಾಗಿದೆ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.